ಯಾರಿಗಾನ ತೊಂದರೆ ಆಗಿದೆ?
ಇಲ್ಲಿ ಗಂಟ ಏನೂ ತೊಂದರೆ ಆಗಿಲ್ಲ ಸರ್. ನಮಗೆ ಸಿನಿಮಾದಲ್ಲಿ ತೊಂದರೆ ಆಗ ತೊಂದರೆ ಅಂತ ಆಗಿದ್ದು ಭಾಳ ಒಂದು ನಮ್ಮ ಜೀವನದಲ್ಲಿ ಮರೆಯೋಕ್ಕಾಗದಿರೋಂಥದ್ದು ಒಂದು ತೊಂದರೆ ಅಂತಂದರೆ ಟಿಪ್ಪು ಸುಲ್ತಾನ್. ಟಿಪ್ಪು ಸುಲ್ತಾನ್ನ ನೀವು ನೀವು ಕೇಳಿರ್ತೀರ, ನೋಡಿರ್ತೀರ. ಅದಂತೂ ಯಾವ ಯಾವ ಇಂಡಸ್ಟ್ರಿಲೂ ಆಗಿಲ್ಲ, ಯಾವ ಜಾಗದಲ್ಲೂ ಆಗಿಲ್ಲ ಅಂಥದ್ದೊಂದು ಘಟನೆ ನಡೆದೋಯ್ತು ಮೈಸೂರಲ್ಲಿ. ಅದು ಅದಕ್ಕೇನಂತ ಕರಿಬೇಕು ಅಂತ ನಂಗೆ ಅರ್ಥ ಆಯ್ತಾ ಇಲ್ಲ. ಭಾಳ ಒಂದು ದೊಡ್ಡದೊಂದು ದೊಡ್ಡ ಆಕ್ಸಿಡೆಂಟ್ ಅದು. ಸಿನಿಮಾಗೆ ಒಂದು ದೊಡ್ಡ ದೊಡ್ಡದೊಂದು ಕಪ್ಚುಕ್ಕಿ, ಎಲ್ಲೂ ಯಾವ ಯಾವ ಸ್ಟೇಟಲ್ಲೂ ಆಗಿಲ್ಲ ಆ ಥರ ಒಂದು ಘಟನೆ ನಡೆದೋಯ್ತು ಟಿಪ್ಪು ಸುಲ್ತಾನಲ್ಲಿ.
ಏನಾಯ್ತು ಅವತ್ತು ಕರೆಕ್ಟಾಗಿ?
ಅವತ್ತು ಏನಾಯಿತು ಅಂತಂದರೆ ಸರ್, ಅವತ್ತು ಆ್ಯಕ್ಚುಲಿ ಇದು ಈ ಒಂದು ಶೆಡ್ಯೂಲ್ ಬಂದು ಸರ್, ಒಂದು ಶೆಡ್ಯೂಲ್ ಬಂದು ನಾವು ಇಲ್ಲಿ ಫಸ್ಟ್ ಶೆಡ್ಯೂಲ್ ಬಂದು ಪ್ಯಾಲೇಸು, ಮೇನ್ ಪ್ಯಾಲೇಸು ಮತ್ತು ಶ್ರೀರಂಗಪಟ್ಟಣ ಒಂದಷ್ಟು ಜಾಗಗಳು ಎಲ್ಲ ಫಸ್ಟ್ ಶೆಡ್ಯೂಲ್ ಮಾಡ್ದು. ಸೆಕೆಂಡ್ ಶೆಡ್ಯೂಲ್ ಬರೋಷ್ಟೊತ್ತಿಗೆ ನನಗೆ ಇದ್ರಲ್ಲಿ ನನಗೆ ಏನಾಗ್ಬಿಟ್ಟಿತ್ತು ಅಂದರೆ, ಮಹಾರಾಣಿಯವ್ರನ್ನ ಎತ್ಕೊಬರೋದು ನಂದೊಂದು ಸೀನ್. ಅದು ನಾನು ಆ್ಯಕ್ಟ್ ಮಾಡಿದೆ ಅದರಲ್ಲಿ ಮಹಾರಾಣಿಯವ್ರು ಎತ್ಕೊಬರೋಂಥದ್ದು ಒಂದು ಸೀನ್ ನಂದು. ಫಸ್ಟ್ ಶೆಡ್ಯೂಲ್ ಅದು ಮಾಡಿರ್ತೀನಿ. ನನಗೆ ಸೆಕೆಂಡ್ ಶೆಡ್ಯೂಲು ಪ್ರೀಮಿಯರ್ ಸ್ಟುಡಿಯೋಲ್ಲಿ ಅದು ಸೆಕೆಂಡ್ ಶೆಡ್ಯೂಲು ಅಂದರೆ ಇಂಟೀರಿಯರ್ ಸೆಟ್ ಹಾಕಿದ್ರು. ಅಂದರೆ ಅದು ಒಂದು ಮದುವೆ ಮದುವೆದು ಒಂದು ಸನ್ನಿವೇಶ ಸೆಟ್ ಹಾಕಿದ್ರು. ಮಹಾರಾಣಿಯವ್ರನ್ನ ನನ್ನ ಪಲ್ಲಕ್ಕಿಲಿ ಎತ್ಕೊಬರ್ಬೇಕು. ಪಲ್ಲಕ್ಕಿಲಿ ಎತ್ಕೊಬಂದೆ. ಎತ್ಕೊಬಂದು ಹೊರಗಡೆ ಬರಬೇಕು, ನಾನೇ ಇರಬೇಕು. ಅಲ್ಲೇನಾಯಿತು ಅಂತಂದರೆ, ಆ ಎಕ್ಸ್ಟೀರಿಯರ್ ಮಾಡೋಕ್ಕೂ ಇಂಟೀರಿಯರ್ ಮಾಡೋಕ್ಕೂ ಹೆಚ್ಚು ಕಮ್ಮಿ ಹತ್ತತ್ರ ನಿಮಗೆ ಒಂದು ತಿಂಗಳು ಗ್ಯಾಪ್ ಆಗೋಯ್ತು. ಆ ಒಂದು ತಿಂಗಳೊಳಗೆ ನನಗೆ ಏನಾಗೋಯ್ತು ಅಂತಂದರೆ, ನನಗೆ ಟೈಫಾಯ್ಡ್ ಜ್ವರ ಬಂದ್ಬಿಡ್ತು. ಟೈಫಾಯ್ಡ್ ಜ್ವರ ಬಂದು ನಾನು ನಾನು ಎಲ್ಲರ ಎಲ್ಲರ ನಾನು ಸಿಕ್ಬಿಟ್ರೆ ನನ್ನ ಕರ್ಕೊಂಡು ಹೋಗ್ಬಿಡ್ತಾರೆ, ನನ್ನ ನಮ್ಮ ಕರ್ಕೊಂಡೋಗಿ ಏಜೆಂಟ್ ನಮ್ಮ ಬಿಡಲ್ಲ, ನಮ್ಮ ಕರ್ಕೊಂಡು ಹೋಗ್ಬಿಡ್ತಾರೆ ಅಂದ್ಬಿಟ್ಟು ಏನು ಮಾಡಿದೆ ನಾನು, ಎಲ್ಲ ಔಸ್ಕೊಂಡಿದ್ದೆ ನಾನು. ಅವ್ರ ಕೈಗೆ ನಾನು ಸಿಗಬೇಕಾದ್ರೆ ಕುತ್ಕೊಳ್ಳೋಕ್ಕಾಯ್ತಲ್ಲ, ನಿಂತ್ಕೊಳ್ಳೋಕ್ಕಾಯ್ತಲ್ಲ, ತುಂಬ ಸುಸ್ತಾಗ್ಬಿಟ್ಟು ತಲೆ ಕೂದಲೆಲ್ಲ ಸೈಡಲ್ಲೆಲ್ಲ ತಲೆ ಕೂದಲೆಲ್ಲ ಉದುರೋಗ್ಬಿಟ್ಟಿತ್ತು. ಅದು ತುಂಬ ತುಂಬಾ ತುಂಬ ಟೈರ್ಡ್ ಆಗ್ಬಿಟ್ಟಿದೆ. ಕುತ್ಕೊಳ್ಳೋದೇ ದೊಡ್ಡ ಕಷ್ಟ ಆಗ್ಬಿಟ್ಟಿತ್ತು. ಅಷ್ಟೊಂದು ಅಷ್ಟೊಂದು ಇದಾಗ್ಬಿಟ್ಟಿತ್ತು, ಕಷ್ಟದಲ್ಲಿದ್ದೆ ಅವತ್ತು. ಆವಾಗ ಏನಾಯಿತು ಅಂದರೆ, ಫಸ್ಟ್ ಶೆಡ್ಯೂಲೆಲ್ಲ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿ ಎಲ್ಲ ಅವ್ರ ಕೈಲೆಲ್ಲ ತುಂಬ ಎಲ್ಲ ಒಳ್ಳೊಳ್ಳೆಯವ್ರು ಇದ್ದಾರೆ ಅಂತ ಇವ್ರ ಕೈಲಿ, sanjay khan ಅವ್ರ ಕೈಲಿ ನಾವು ಎಲ್ಲ ಒಳ್ಳೆ ಇದು ತಗೊಂಡಿದ್ದು. ಸೆಕೆಂಡ್ ಶೆಡ್ಯೂಲು ಅಲ್ಲಿ ಹೊರಗಡೆ ಆ ಟಿಪ್ಪು ಸುಲ್ತಾನ್ದು ಆ ಬರ್ನಿಂಗ್ ಟೈಮಲ್ಲಿ ಏನಾಯಿತು ಅಂತಂದರೆ, ನಾನು ಅವ್ರ ಕೈಗೆ ಹೋಗಿ ಹೋಗೋಕ್ಕಾಗಲಿಲ್ಲ. ನನ್ನಿಂದ ಏನು ಮಾಡಿದ್ರು ಅಂತಂದರೆ, ನನ್ನಿಂದ ಕಂಟಿನ್ಯೂಟಿ ಇದ್ದಿದ್ದು ಇನ್ನೂ ಮೂರು ಜನ ಚೇಂಜ್ ಮಾಡಿಬಿಟ್ರು. ಅಂದರೆ ಇಲ್ಲಿ ಎಕ್ಸ್ಟೀರಿಯರಲ್ಲಿ ಅದು ಎತ್ಕೊಂಬಂದಿದ್ದು ನಾಲ್ಕು ಜನನೇ ಬೇರೆ, ವಾರ್ಡೆ ನಾಲ್ಕು ಜನ, ವಾರ್ಡೆಗೆ ನಾಲ್ಕು ಜನ ಆ ಪಲ್ಲಕ್ಕಿನ ಎತ್ಕೊಂಬಂದವರೇ ಬೇರೆ ಏನೋ ಥರ ಮಾಡಿಬಿಟ್ರು. ಸರಿ, ನನ್ನಿಂದ ಈ ಕಂಟಿನ್ಯೂಟಿ ಮೂರು ಜನ ಇದ್ದವರು ಅವರು ಬಚಾವಾದರು. ಅದೇನಾಯ್ತು ಅಂತಂದರೆ, ಅವತ್ತು ನಾನು ಅಲ್ಲಿರಲಿಲ್ಲ. ಹೆಂಗೆ ಅಂದರೆ, ನಾನು ಟೈಫಾಯ್ಡ್ ಜ್ವರ, ಫುಲ್ಲು ಟೈಫಾಯ್ಡ್ ಜ್ವರ, ಏನಂದು ಏನು ನಮ್ಗೆ ಯಾವ ಥರದ್ದು ನಮಗೆ ಕುತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆ ಯಾವ ಥರದ್ದು ಆಯ್ತಾ ಇರಲಿಲ್ಲ. ಏನಾಯ್ತು ಅಂತಂದರೆ, ಅವತ್ತು ಸಂಜೆ ಒಂದು ಆರು ಆರೂವರೆ ಅಷ್ಟೊತ್ತಲ್ಲಿ sanjay khan ಅವ್ರಿಗೆ ನಾನು ಕೇಳ್ಪಟ್ಟು ನಾವು ನೋಡಿಲ್ಲ, ಯಾರಿಗೋ ಒಬ್ರಿಗೆ ಬೈದ್ಬಿಟ್ಟು ಈಚೆ ಕಡೆ ಈಚೆ ಕಡೆ ಕಳಿಸ್ತಾರಂತೆ, ಅಷ್ಟೇ ಅಂತೆ, ಅಷ್ಟು ನಡೀತಂತೆ. ಆಗ ಅದಾದಮೇಲೆ ನೆಕ್ಸ್ಟು ಏನಾಯ್ತು ಅಂದ್ರೆ ಹೊರಗಡೆ ಆ ಮದುವೆ ಸೀನ್ ನಡೀತಾ ಇರ್ಬೇಕಾದ್ರೆ ಹೊರಗಡೆ ಪ ಹೂಕುಂಡಗೊಳಿಸ್ತಾ ಇದ್ರಂತೆ. ಹೊರಗಡೆ ಹೂಕುಂಡಗೊಳಿಸ್ತಾ ಇರ್ಬೇಕಾದ್ರೆ ಏನಾಗಿದೆ, ಅವ್ರಿಗೇನಪ್ಪ ಅಂದರೆ ಏನೇ ಶಾರ್ಟ್ ತೆಗೆದ್ರು ಆ ಅಪ್ಪನಿಗೆ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕ ತುಂಬ ಚೆನ್ನಾಗಿ ತೆಗಿತಾರೆ ಶಾರ್ಟು. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ, ತುಂಬ ತುಂಬ ಚೆನ್ನಾಗಿ ಯಾಕೆಂದರೆ ಅವರೇ ಡೈರೆಕ್ಟ್ರು, sanjay khan ಅವರೇ ಡೈರೆಕ್ಟ್ರು, ಅವರೇ ಡೈರೆಕ್ಟ್ರು, ಅವರೇ ಹೀರೋ. ಅದೇನಾಯಿತು, ಆ ಹೂಕುಂಡ ಸಿದ್ದು ಅವ್ರಿಗೆ ಆ ಹೂಕುಂಡದ ಬೆಳಕು ಅವ್ರಿಗೆ ಜಾಸ್ತಿ ಬಂದಿಲ್ಲ ಅಂತ ಅಂದ್ಬಿಟ್ಟು ಇನ್ನೊಂದು ಹೂಕುಂಡ ಇನ್ನೊಂದು ಹೂಕುಂಡ ಹಚ್ತಾರಂತೆ. ಹೇಳಿ ಕೇಳಿ ಸಟ್ಟದು. ಇದು ನಿಮಗೆ ನಿಮ್ಗೆ ನಿಮಗೆಲ್ಲ ಗೊತ್ತಿರೋ ಥರ, ಕೆಲವರಿಗೆ ಸಿನಿಮಾ ಸಿನಿಮಾದವ್ರಿಗೆ ಗೊತ್ತಿರೋ ಥರ ಏನಪ್ಪ ಅಂತಂದರೆ, ಅದು ಮೇಲ್ಗಡೆ ಆ ಮೇಲ್ಗಡೆ ಅಯ್ಯೋ ಇದ್ರ ಮೇಲ್ಗಡೆ ಏನಾಗಿದೆ ಅಂದರೆ ಹುಲ್ಲು ಹುಲ್ಲು ಕೆಳಗಡೆ ಆ ಚೀಲ, ಆ ಚೀಲಕ್ಕೆ ಹೋಗಿದ್ದೀನಿ ಅದು ಆ ಹೂಕುಂಡ ಹಚ್ಚಿದ್ದು ಮೇಲ್ಗಡೆ ಹೋಗಿ ಟಚ್ ಆಗಿಬಿಟ್ಟು ಅದು ಕೆಂಡಾಗಿರೋದು ಯಾರೂ ನೋಡಿಲ್ಲ. ಸರಿ, ಇಲ್ಲಿ ಅದೇನಪ್ಪ ಅಂದರೆ ಡೈರೆಕ್ಟ್ ಅವತ್ತಿನ ಕಾಲಕ್ಕೇ ಡೈರೆಕ್ಟ್ ರೆಕಾರ್ಡಿಂಗ್ ಅದು. Tipu Sultan serial direct recording ಅವತ್ತಿನ ಕಾಲಕ್ಕೇ. ನಾನು ಹೇಳ್ತಾ ನಿಮ್ಗೆ ಒಂದು ಮೂವತ್ತೈದು ಮೂವತ್ತೈದು ವರ್ಷದ ಮಾತು ಹೇಳ್ತಾ ಇದ್ದೀನಿ. ಅವತ್ತಿನ ಕಾಲಕ್ಕೆ ಡೈರೆಕ್ಟ್ ರೆಕಾರ್ಡಿಂಗ್ ಅದು, ಯಾರು ಮಾತಾಡೋಂಗಿಲ್ಲ, ಸೀನಂಗಿಲ್ಲ. ಆಮೇಲೆ ಬೇರೆಯವರು ಈ ಸಿನಿಮಾಗೆ ಸಂಬಂಧ, ಆ ಸೀರಿಯಲ್ ಸಂಬಂಧ ಪ ಪಟ್ಟಿಲ್ದವರು ಹೊರಗಡೆ ಇರೋಂಗಿಲ್ಲ. ಯಾ ಅಲ್ಲಿ ಏನೋ ಅಲ್ಲಿ ಆ ಸೀನ್ಗೆ ಅಲ್ಲಿ ಯಾರು ಸಂಬಂಧಪಟ್ಟಿರ್ತಾರೆ ಅವ್ರು ಮಾತ್ರ ಇರಬೇಕು, ಮಿಕ್ತಲ್ಲಿ ಆಚೆ ಇರಬೇಕಿತ್ತು. ಅವ್ರು ಏನು ಮಾಡೋರು, ಗೇಟ್ಗೆ ಬೀಗ ಹಾಕ್ಸ್ಬಿಡೋರು. ಗೇಟ್ಗೆ ಬೀಗ ಗೇಟ್ಗೆ ಸಿಲ್ಕ ಹತ್ರ ಹಾಕ್ಸ್ಬಿಡು, ಯಾರನ್ನೂ ಅದರ್ಸ್ ಹೊರಗಡೆ ಯಾರು ಬರೋಂಗಿರಲಿಲ್ಲ. ಈ ಥರ ಒಂದು ಸಿಸ್ಟಮ್ ಇತ್ತು. ತುಂಬ ಕಂಡೀಷನು ತುಂಬ ಕಂಡೀಷನ್ ನಡೀತಾ ಇದ್ದಿದ್ದು. ಅದೇನಾಯಿತು, ಈ ಫಸ್ಟು ಫಸ್ಟ್ ಪಾರ್ಟಲ್ಲೇ ಅದು ಹೋಗಿ ಮೇಲ್ಗಡೆ ಹೋಗಿದ್ದನ್ನೇ ಅದು ಮೇಲೆ ಕ್ಯಾ ಬೆಂಕಿ ಟಚ್ ಆಗಿದೆ. ಟಚ್ ಆಗಿರೋದು ಯಾರು ನೋಡಿಲ್ಲ. ಕೆಳಗಡೆ ಶಾರ್ಟ್ಗಳು ತೆಗಿತಾ ಇದ್ದಾರೆ, ತುಂಬ ಹೈಟಲ್ಲಿತ್ತು. ಆ ಶಾರ್ಟ್ಗಳು ತೆಗಿತಾ ಇದ್ದಾರೆ. ಅದೇನಾಗಿದೆ, ಅದು ಹೋಗಿ ಆ ಚೀಲ ಹೇಳಿ ಕೇಳಿ ಚೀಲ ಹೀಟಲ್ಲಿತ್ತು, ಚೀಲಕ್ಕೆ ಹೋಗಿ ಟಚ್ ಆಯಿತು. ಚೀಲದಿಂದ ಹುಲ್ಗೆ ಟಚ್ ಆಯಿತು, ಹುಲ್ಲಿಂದ ಹೊರಗಡೆ ಕೆಂಡ ಆಯಿತು. ಕೆಂಡದಿಂದ ಆ ಕೇಬಲ್ ಬಂದಿತ್ತಲ್ಲ ಹೊರಗಡೆ ಹೊರಗಡೆ ಕೇಬಲ್ ಬಂದಿತ್ತಲ್ಲ, ಕೇಬಲ್ ಹಂಗೇ ಬೆಂಕಿ ಹತ್ಕೊಬಂದು ಸ್ವಿಚ್ ಬೋರ್ಡ್ ಬ್ಲಾಸ್ಟ್ ಆಯಿತು. ಹೊರಗಡೆ ಮೂಲಲ್ಲಿ ಸ್ವಿಚ್ ಬೋರ್ಡ್ ಬ್ಲಾಸ್ಟ್ ಆಯಿತು. ಸ್ವಿಚ್ ಬೋರ್ಡ್ ಬ್ಲಾಸ್ಟ್ ಆಯ್ತಾ ಇದ್ದಂಗೆ ಆಟೋಮೆಟಿಕ್ಕಾಗಿ ಕರೆಂಟೆಲ್ಲ ಹಂಗೆ ಗ್ರೌಂಡ್ ಆಯಿತು. ಗ್ರೌಂಡಾಗಿ ಹೆಂಗಂಗೆ ನಿಂತಿದ್ರು ನಮ್ಮ ಕಲಾವಿದರಾಗ್ಬೋದು, ಲೈಟ್ ಮೆನ್ಸ್ ಆಗ್ಬೋದು, ಅಸಿಸ್ಟೆಂಟ್ ಡೈರೆಕ್ಟರ್ಗಳಾಗ್ಬೋದು, ಪ್ರತಿಯೊಬ್ಬರು ಹೆಂಗಂಗೆ ನಿಂತಿದ್ರು ಹಂಗಂಗೆ ನಿಂತ್ಕೊಂಡು ಹಂಗಂಗೆ ಸತ್ತೋಗ್ಬಿಟ್ಟಲ್ಲ. ಹತ್ತತ್ರ ಹೇಳ್ತಾರೆ ಅವರು ಒಂದು ಇಪ್ಪತ್ತೈದು ಜನ, ಮೂವತ್ತು ಜನ, ಇವ ನಲ್ವತ್ತು ಜನ ಅಂತಾರೆ. ನನಗೆ ನನಗೆ ಗೊತ್ತಿರೋ ಥರ ಬರೀ ಟೆಕ್ನಿಷಿಯನ್ಸೇ ಬರೀ ಟೆಕ್ನಿಷಿಯನ್ಸೇ ಬಾಂಬೆಯಿಂದ ಬನ್ನಿ ಟೆಕ್ನಿಷಿಯನ್ಸೇ ಅರವತ್ತರಿಂದ ಎಪ್ಪತ್ತು ಜನ ಟೆಕ್ನಿಷಿಯನ್ಸ್ ಇದ್ದರು. ಲೈಟ್ಮೆನ್ಸು, ಅಸಿಸ್ಟೆಂಟ್ ಡೈರೆಕ್ಟರ್ಸು, ಮೇಕಪ್ಪು ಇವರೆಲ್ಲ ಇವರೇ ಹೆಚ್ಚು ಕಮ್ಮಿ ಒಂದು ಐವತ್ತರಿಂದ ಅರವತ್ತು ಜನ ಇದ್ದರು. ಇವ್ರ ಜೊತೆಗೆ ಮದುವೆ ಸೀನು ಅಂತಂದರೆ ಒಂದು ಒಂದು ಸಣ್ಣದಾಗಿ ಒಂದು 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 ಇಮೇಜ್ ಮಾಡ್ಕೊಳ್ಳಿ. ಮದುವೆ ಸೀನ್ ಅಂದರೆ ಎಷ್ಟು ಜನ ಇರ್ತಾರೆ, ಸಕೀರ್ಸು, ಸಕೀರು, ಸೈನಿಕರು ಇವರೆಲ್ಲ ಸೇರಿದ್ರೆ ಹತ್ತು ಹತ್ತತ್ರ ನಿಮಗೆ ಒಂದು ನೂರು ನೂರೈವತ್ತು ಜನ ಅವತ್ತು ಹೋಗಿದ್ದವರು.
ಪೇಪರಲ್ಲಿ ಒಂದು, ಯಾಕೆಂದರೆ ಏನು ಇರ್ತದಲ್ಲ ಇಂಟೀರಿಯರು, ಅದೆಲ್ಲ ಏನು ಏನು ಲೀಕ್ ಮಾಡಿದೆ ನಿಮಗೆ.
ಎಷ್ಟು ಜನ ಸತ್ತಿದ್ದು?
ಹತ್ತತ್ರ ನೂರೈವತ್ತು ನೂರೈವತ್ತು ಇನ್ನೂರು ಜನ ಗಂಟ ಹೋಗಿದ್ದಾರೆ. ಆ ಟಿ ವಿಲಿ ಪೇಪರ್ಲೆಲ್ಲ, ಅವೆಲ್ಲ ಟಿ ವಿ ಎಲ್ಲ ಪೇಪರ್ ಇಲ್ಲ ಬಿಡಿ, ಈ ಥರ ಮೀಡಿಯಾ ಎಲ್ಲ ಇಲ್ಲ. ಯಾವ ಒಂದು ಒಂದು ಪ್ರಜಾವಾಣಿ, ಒಂದು ಕನ್ನಡಪ್ರಭ, ಈ ಥರ ಒಂದು ಎರಡು ಪೇಪರ್ ಇತ್ತು. ಅದು ಯಾವುದದು ಈ ಚಂದನ ಟಿ ವಿ ಅನ್ನೋದು, ಚಂದನ ಟಿ ವಿ ಅನ್ನೋದು ಬಂದಿರಲ್ಲ ಅನ್ಕೊಳ್ಳಿ, ಚಂದನ ಟಿ ವಿನೂ ಇರಲಿಲ್ಲ ಅವಾಗ. ಡೆಲ್ಲಿದು ಡೆಲ್ಲಿದು ಯಾವುದೋ ಒಂದು ಚಾನಲ್ನ ನಾವು ನೋಡೋ, ಅದರಲ್ಲಿ ನಾವು ಚಿತ್ರಮಂಜರಿ ನೋಡ್ತಾ ಇದ್ದು. ಆ ಡೆಲ್ಲಿ ಡೆಲ್ಲಿ ಇದರಲ್ಲಿ ಕಾರ್ಯಕ್ರಮದಲ್ಲಿ ಒಂದು ನಾಲ್ಕು ಹಾಡು ಬರೋದು, ಚಿತ್ರಮಂಜರಿ ಹೋಗಿ ಅದನ್ನು ಕಾಯ್ಕೊಂಡು ನೋಡೋವು ಅಂಥ ಕಾಲ ಅದು. ಮೀಡಿಯಾ ಗೀಡಿಯಾ ಎಲ್ಲ ಇಲ್ಲ, ಇವತ್ತಿನ ಥರ ಮೀಡಿಯಾ ಇದ್ದರೆ ಕತೆ ಬೇರೆ ಆಗ್ಬಿಡೋದು. ಹಂಗಾಗಿ ಒಂದು ನೂರೈವತ್ತರಿಂದ ಇನ್ನೂರು ಜನ ಪಾಪ ಹೋಗ್ಬಿಟ್ರು. ನನ್ನ ಭಾಳ ನನ್ನ ತುಂಬ ಕ್ಲೋಸ್ ಫ್ರೆಂಡ್ಸು, ಹುಡುಗರಾಗ್ಬೋದು ಹುಡುಗಿರಾಗ್ಬೋದು, ನನ್ನ ಜೊತೇಲಿ ಆ್ಯಕ್ಟ್ ಮಾಡ್ತಾಯಿದ್ದವರು, ನನ್ನ ಜೊತೇಲಿ ಇದ್ದವರು ಭಾಳಷ್ಟು ಜನ ಹೊಂಟೋಗ್ಬಿಟ್ರು.
ನಿಮ್ಮೂರ ಜನ ಹೋದ್ರು.
ನಮ್ಮಲ್ಲಿ ಒಂದು ಕಲಾವಿದರು ಅಂತ ಬಂದರೆ ಒಂದು ಇಪ್ಪತ್ತೈದು ಜನ ಗಂಟ ಹೋದರು. ಇಪ್ಪತ್ತೈದು ಇವತ್ತು ಇಡೀ ಟೀಮ್ಗೆ, ಎಂಟೈರ್ ಟೀಮ್ಗೆ ಇಬ್ಬರೇ ಇಬ್ಬರು ಇವತ್ತು ಜೀವಂತವಾಗಿರೋದು. ಒಂದು sanjay khan, sanjay khan ಇದರಂದು ಐಡಿಯಾ ಎಲ್ಲ ಗೊತ್ತಿಲ್ಲ, sanjay khan ಒಬ್ಬರು ಇದೆ ಬದುಕಿದ್ರು. ಅದಾದಮೇಲೆ parveen tej ಅಂದ್ಬಿಟ್ಟು ಇಲ್ಲಿ ನಜರ್ಬಾದಲ್ಲಿ ಇದ್ದಾರೆ ಅಮ್ಮ ಪಾಪ. parveen tej ಅಂದ್ಬಿಟ್ಟು ಪಾಪ ಇವ್ರು ತರಕಾರಿ ಮಾರ್ತಾರೆ ಪಾಪ ಅಮ್ಮ. ಆಯಮ್ಮ ಒಂದು ಫುಲ್ ಬರ್ನ್ ಆಗ್ಬಿಟ್ಟಿದೆ, ಹೆಚ್ಚು ಕಮ್ಮಿ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಅಮ್ಮ ಬರ್ನಾಗಿದೆ. ಪಾಪ ಹೆಂಗೋ ಅದು ಜೀವನ ಮಾಡ್ಕೊಂಡು ಹೋಗ್ತದೆ. parveen tej ಅಂದ್ಬಿಟ್ಟು ಪಾಪ ಅಮ್ಮ ಒಂದಿದೆ. ಅದಾದಮೇಲೆ ಆ ಆಕ್ಸಿಡೆಂಟ್ ಆದಮೇಲೆ ಒಂದು ಇಬ್ಬರು ಮೂರು ಜನ ಇದ್ದರು. ಎಮ್ ಆರ್ ಮಾಧು ಅಂತ ಒಬ್ಬರು ಇದ್ದರು, ನಮ್ಮ premier studio incharge M R Madhu ಅಂದ್ಬಿಟ್ಟು. ಅವರು ಪಾಪ ಭಾಳಷ್ಟು ದಿವಸ ಇದ್ದರು. ಕಾರಣಾಂತರದಿಂದ ಪಾಪ ಚ ಆರೋಗ್ಯ ಸರಿಗಿಲ್ಲದೆ ಆಯಪ್ಪನ ಹೋಗ್ಬಿಟ್ರು. ಅದರಲ್ಲಿ ಉಳ್ಕೊಂಡಿರೋದು ಅಂತಂದರೆ ಇವಾಗ ಪ್ರೆಸೆಂಟ್ ಇರೋದು ಅಂತಂದರೆ ನನಗೆ ಗೊತ್ತಿರೋಂಗೆ, ಇವತ್ತು ನನಗೆ ಗೊತ್ತಿರೋಂಗೆ ಒಂದು sanjay khan, ಎರಡನೇದು parveen tej. ಇವರಿಬ್ಬರೇ ಇಬ್ಬರು ಎಂಟೈರ್ ಇದಕ್ಕೆ ಬದುಕಿರೋದು ಅಂತಂದ್ರೆ ಜೀವ ಇರೋದಂದ್ರೆ ಅವರಿಬ್ಬರೇ. ಅದು ಬ ಅದು ಹೆಂಗಿದೆ, ಅವ್ರು ಹೆಂಗಿದ್ದಾರೆ ಅಂತಂದರೆ ಪಾಪ ಅರ್ಧ ಬರ್ಧ ಜೀವ ಅದು ಎಲ್ಲ ಬೆಂದೋಗಿದೆ, ಏನು ಮೈ ಕೈಯೆಲ್ಲ. ಆ sanjay khan ಅವ್ರದ್ದು ನೀವು ನೋಡ್ಬೋದು, ಆ ಹಳೆ sanjay khanಗೂ ಇವತ್ತು sanjay khanಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಅವ್ರ ಮೂಗು ಒಂದು ಪ್ಲಾಸ್ಟಿಕ್ ಮೂಗದು, ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿದಾರಂತೆ. ಅವ್ರ ಅಣ್ಣ ಬಂದು ಆ ಫಿರೋಜ್ ಖಾನ್ ಅವಾಗ ಭಾಳ ಫೇಮಸ್, ಆ ಫಿರೋಜ್ ಖಾನು ಬಂದು ಹೆಲಿಕಾಪ್ಟರ್ ತಂದಿದ್ದೇನೆ, ತಮ್ಮನ್ನು ಎತ್ತಾಕೊಂಡು ಹೋಗ್ಬಿಟ್ರು ಅವರು. ಎತ್ತಾಕೊಂಡು ಹೋಗಿ ಅಲ್ಲೆಲ್ಲ ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರು. ಆಮೇಲೆ ಕೇಸು ಕೇಸು ಗೀಸು ಅಂತೆಲ್ಲ ಭಾಳ ಎಲ್ಲ ಫೈಟ್ ಮಾಡಿ ಅದೆಲ್ಲ ಒಂದಷ್ಟು ಜನಕ್ಕೆ ನಮ್ಮಲ್ಲಿ ಒಂದಷ್ಟು ಜನ ಹೋಗಿರೋ ಕಲಾವಿದರುಗಳಿಗೆಲ್ಲ ಒಂದಷ್ಟು ಅವತ್ತು ನಮ್ಮ ಒಕ್ಕೂಟದ ನಮ್ಮ ಒಕ್ಕೂಟದ ಅಧ್ಯಕ್ಷರಾದಂಥ ಅಶೋಕಣ್ಣವರು, ಮೀಸೆ ಕೃಷ್ಣಣ್ಣವರು, ಬೆಕ್ಕನಕಂಡು ಕೃಷ್ಣಣ್ಣವರು, ನಮ್ಮ ಮೈಸೂರಲ್ಲಿ ಕುಮಾರ್ ಕೆ ಜಿ ಕುಮಾರ್ ಅವರು, ನಮ್ಮ ಪಾಲಳ್ಳಿ ರಾಮಣ್ಣ ಅಂತ ಇದ್ದಾರೆ, ಅವರು ನಮ್ಮ ಕಲಾವಿದರ ಸಂಘ ಅಧ್ಯಕ್ಷರಾಗಿದ್ದರು ಅವರು, ಮತ್ತು ನಾಗಲಿಂಗ ಸ್ವಾಮಿ ಅಂತವ್ರು ಇದ್ದರು ಅವರು, ಎಲ್ಲರೂ ಒಂದಷ್ಟು ಸಂಘಟನೆ ಮಾಡಿ ಹೋರಾಟಗಳು ಮಾಡಿ ಮನೆ ಮನೆಗೆಲ್ಲ ಏನು ಹೇಳ್ತಾರೆ ನಿಮಗೆ ಮನೆ ಮನೆಗೆ ಪ್ರತಿಯೊಂದು ನಮ್ಮ ಕಲಾವಿದ್ರ ಮನೆಗೂ ಇದನ್ನ ಮುಟ್ಸಿದ್ದೇನೆ. ಇದ್ರ ಬಗ್ಗೆ ಭಾಳ ಫೈಟ್ ಮಾಡಿ ಒಂದಷ್ಟು ಜನ ಅಲ್ಲಿಂದ ಟಿಪ್ಪು ಸುಲ್ತಾನ್ ಕಡೆಯಿಂದ ಒಂದಷ್ಟು ನಮ್ಮ ಇವನು sanjay khan sanjay khan ಕಡೆಯಿಂದ ಒಂದಷ್ಟು ಒಂದಷ್ಟು ದುಡ್ಡನ್ನ ಒಂದು ಒಂದು ಎರಡು ಎರಡೂವರೆ ಲಕ್ಷ ರೂಪಾಯಿ ಅಂದರೆ ಅವತ್ತು ದೊಡ್ಡ ಅಮೌಂಟ್ ಅದು. ಎರಡೂವರೆ ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ದುಡ್ಡು ಬಂತು ಅಂತಂದರೆ ದೊಡ್ಡ ಅಮೌಂಟ್ ಅವತ್ತು ಆ ಕಾಲಕ್ಕೆ ಅದು. ಆ ದುಡ್ಡು ಬರೋ ಥರ ಮಾಡಿದ್ರು. ಅದಾದಮೇಲೆ ಅದಾದಮೇಲೆ ಆ ಆ ಸ್ಟುಡಿಯೋಲ್ಲಿ ಅದಾದಮೇಲೆ ಸ್ಟುಡಿಯೋಲ್ಲಿ ವರ್ಷಾಂಗಟ್ಲೆ ಯಾವುದೂ ಸಿನಿಮಾ ಶೂಟಿಂಗೇ ಇಲ್ಲ, ಭಾಳ ಕಷ್ಟ ಆಗೋಯ್ತು. ಆವಾಗ ನಮಗೆ ಈ ಥರ ಹೊರಗಡೆ ಸಿನಿಮಾ ಜಾಸ್ತಿ ಇರ್ತಾನೆ. ಇವತ್ತು ನಡೀತಾ ಇದೆ ನೋಡಿ, ಹೊರಗಡೆ ಸಿನಿಮಾ ಜಾಸ್ತಿ ಇರ್ತಾರೆ. ಅವಾಗ ಸ್ಟುಡಿಯೋ ಹೊರಗಡೆ ಸಿನಿಮಾಗಳು ಜಾಸ್ತಿ, ಯಾವುದೇ ಸಿನಿಮಾ ಶೂಟಿಂಗ್ ಮಾಡಿದ್ರೂ ಸ್ಟುಡಿಯೋ ಹೊರಗಡೆ ಮಾಡ್ತಾಯಿದ್ರು. ಹಾಗಾಗಿ ನಮಗೆ ಅವಾಗ ಆ ಏಟ್ ಬಿದ್ದಿದ್ದು ನಮಗೆ ಯಾರು ಈ ಕಡೆ ಯಾರು ಮುಖ ಮಾಡಲಿಲ್ಲ. ನಾವು ಏನು ಮಾಡ್ದೋ ಎಲ್ಲ ಹಿಂಗಾದರೆ ಭಾಳ ಕಷ್ಟ ಆಯ್ತು ಅಂತ ಅಂದ್ಬಿಟ್ಟು ಏನು ಮಾಡ್ದೋ, ಎಲ್ಲ ಒಂದಷ್ಟು ಜನ ಅಪ್ಪಾಜಿ ಮನೆಗೆ ಹೋದೋ. ಅಪ್ಪಾಜಿ ಮನೆಗೆ ಹೋದಾಗ ಸ್ವಲ್ಪ ಅವ್ರಿಗೆ ಆರೋಗ್ಯ ಸರಿಗಿರಲಿಲ್ಲ, ಏನೋ ಜ್ವರ ಏನೋ ತುಂಬ ಜ್ವರ ಏನೋ ಇತ್ತು, ತುಂಬ ಜ್ವರ ಇತ್ತು ಪಾಪ. ನಮಗೆಲ್ಲ ಕೂರಿಸಿದ್ದೇನೆ ಎಲ್ಲರಿಗೂ. ನಾವೆಲ್ಲ ಒಂದಷ್ಟು ಜನ ಬಸ್ ಮಾಡ್ಕೊಂಡೇ ಹೋಗಿದ್ದು ಬಸ್ ಮಾಡ್ಕೊಂಡೇ ಹೋಗಿದ್ದು. ಆವಾಗ ಕೂರಿಸಿ ಕಾಫಿ ಕುಡಿಸಿ, ನೋಡ್ರಪ್ಪ ಹಿಂಗಿದೆ, ನನ್ನ ಆರೋಗ್ಯ ಚೆನ್ನಾಗಿದೆ, ನಾನು ಖಂಡಿತ ಬರ್ತಾಯಿದ್ದೆ. ಆಮೇಲೆ ಸದ್ಯದಲ್ಲಿ ಯಾವುದೋ ಸಿನಿಮಾ ನಾನು ಅಲ್ಲಿ ಬರೋಂಥ ಅಲ್ಲಿ ಬಂದು ಕೆಲಸ ಮಾಡೋದು ಸಿನಿಮಾ ಯಾವುದೂ ಇಲ್ಲ, ದಯವಿಟ್ಟು ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಬಿಡಿ ಅಂದ್ಬಿಟ್ಟು ಅಪ್ಪಾಜಿ ನಮಗೆ ಅದು ತುಂಬ ಒಳ್ಳೆ ಮಾತು ಹೇಳಿ ನಮ್ಗೆ ಕಳಿಸ್ಕೊಟ್ರು. ಅದಾದಮೇಲೆ ನೆಕ್ಸ್ಟ್ ಏನು ಅಂತ ಅಂತ ಅನ್ನುವಾಗ ಇವ್ರನ್ನ ಇವ್ರನ್ನ ಮೀಟ್ ಮಾಡೋಕ್ಕೆ ಅಂತ ಹೋದ, ಅಂಬರೀಷ್ ಅಣ್ಣನ ಮೀಟ್ ಮಾಡೋಕ್ಕೆ ಅಂತ ಹೋದು. ಅಂಬರೀಷ್ ಅಣ್ಣ ಸಿಂಗಾಪುರ್ಗೆ ಹೋಗ್ತಾಯಿದ್ರು ಅವಾಗ, ಏನೋ ಒಂದು ಕಾರಣಾಂತರದಿಂದ ಸಿಂಗಾಪುರ್ಗೆ ಹೋಗ್ತಾಯಿದ್ರು. ಅಂಬರೀಷ್ ಅಣ್ಣ ಸಿಗ್ಲಿಲ್ಲ. ಆಮೇಲೆ ಇನ್ನೇನಪ್ಪ ದಿಕ್ಕು, ಏನು ಮಾಡೋದು, ಯಾವ ಥರ ಸಿಗ್ತಾ ಇಲ್ವಲ್ಲ ಅಂತಂದಾಗ ಕೊನೆಯಲ್ಲಿ ಪ್ಯಾಲೇಸಲ್ಲಿ ವಿಷ್ಣು ಸಾರ್ದು ದೇವ ಅಂತ ದೇವ ಅಂತ ಒಂದು ಶೂಟಿಂಗ್ ನಡೀತಾ ಇತ್ತು, ದೇವ ಅಂತ. ಅಲ್ಲಿ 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 ಹೋದೋ, ಅಲ್ಲಿ ಫೈಟ್ ನಡೀತಾ ಇತ್ತು. ಫೈಟ್ ನಡೀತಾ ಇರ್ಬೇಕಾದ್ರೆ ಹಾಂ ಎಲ್ಲ ಹೋಗಿದ್ದೇನೆ, ಒಂದಿಬ್ಬರು ಮೂರು ಜನ ಕಾಲಿಗೆ ಬಿದ್ದು, ಅವ್ರ ಜೊತೆ ನಾನು ಕಾಲಿಗೆ ಬಿದ್ದೆ. ಅಣ್ಣ ಹಿಂಗಾಗಿದೆ ಅಣ್ಣ, ತುಂಬ ತುಂಬ ಕಷ್ಟ ಆಗ್ತಾಯಿದೆ, ಜೀವನ ಮಾಡೋದೇ ಕಷ್ಟ ಆಗ್ತಾಯಿದೆ, ದಯವಿಟ್ಟು ಬಂದು ಮೈಸೂರು ಸ್ಟುಡಿಯೋನ ಹೆಂಗಾರ ಮಾಡಿ ಬಂದು ಓಪನ್ ಮಾಡಿಕೊಡಿ ಅಂತ ಹೇಳಿದ್ದಕ್ಕೆ ಅವ್ರು ಏನು ಮಾಡಿದ್ರು, ಸರಿ ಒಂದು ಕೆಲಸ ಮಾಡಿ. ಆವಾಗ ವಿಜಯ ರೆಡ್ಡಿ ಅವರು ಡೈರೆಕ್ಟ್ರು, ಆ ಸಿನಿಮಾಗೆ ವಿಜಯ ರೆಡ್ಡಿ ಅವರು ಡೈರೆಕ್ಟ್ರು, ವಿಜಯ ರೆಡ್ಡಿ ಡೈರೆಕ್ಟ್ರು, ಆಲ್ ಡೈರೆಕ್ಟ್ರು ಬಂದು ನಜೀರ್ ಸಾಬು. ನಿಮಗೆ ಸಿನಿಮಾದವ್ರಿಗೆ ಗೊತ್ತಿರುತ್ತೆ ಪಾಪ, ನೋಡೋ ವೀಕ್ಷಕರಿಗೆ ಗೊತ್ತಿರಕ್ಕಿಲ್ಲ. ನಜೀರ್ ಸಾಬ್ ಅಂದ್ಬಿಟ್ಟು ಭಾಳ ದೊಡ್ಡ ಆಲ್ ಡೈರೆಕ್ಟರ್ ನಮ್ಮ ಕನ್ನಡದಲ್ಲಿ ನಜೀರ್ ಸಾಬ್ ಅಂದ್ಬಿಟ್ಟು. ಅವತ್ತು ನಮ್ಮ ಅದೃಷ್ಟಕ್ಕೆ ಅವರು ನಜೀರ್ ಸಾಬ್ ಅವರು ಅಲ್ಲೇ ಅಲ್ಲೇ ಕೂತಿದ್ರು, ಮಾತಾಡ್ತಾ ಏನೋ ಕೂತಿದ್ರು ಇವ್ರ ಜೊತೆಲಿ, ಡೈರೆಕ್ಟರ್ ಜೊತೆಲಿ. ಅವಾಗ ಮಾತಾಡ್ತಾ ಮಾತಾಡ್ತಾ ಏನು ಮಾಡ್ಬಿಟ್ರು, ನಮ್ಮ ಜನ ನಾವು ಬಂದಿದ್ದು ಎಲ್ಲ ನೋಡ್ಬಿಟ್ಟು ಒಂದು ಕೆಲಸ ಮಾಡೋಣ, ಆ ಇನ್ನೊಂದು ಸಾಂಗ್ ಮಾಡಬೇಕಲ್ಲ, ಅದು ಮೈಸೂರಲ್ಲೇ ಮಾಡ್ಬಿಡೋಣ ಅಂತ ವಿಷ್ಣು ಸಾರು ಡೈರೆಕ್ಟ್ರಿಗೆ ಹೇಳಿದ್ರು. ಡೈರೆಕ್ಟ್ರು ಒಳ್ಳೆ ಮನಸ್ಸಿಂದ ಇವ್ರ ನಜ ಅದೇನು ದೊಡ್ಡ ಸೆಟ್ ಆಗಿರಲಿಲ್ಲ, ಭಾಳ ಒಂದು ಸಿಂಪಲ್ ಸೆಟ್ ಅದು. ಆ ಸೆಟ್ನ ಮೈಸೂರಲ್ಲಿ ಹಾಕಿ ಅಂತ ಅಂದ್ಬಿಟ್ಟು ಆ ಮೈಸೂರಿಗೆ ಆ ಸಾಂಗ್ನ ಮೈಸೂರು ಮಾಡೋ ಥರ ಆಯಿತು. ಆವಾಗ ಫಸ್ಟು ಅಲ್ಲಿಗೆ ಭಾಳ ದಿವಸ ಆದಮೇಲೆ, ವರ್ಷಾಂಗಟ್ಲೆ ಆದಮೇಲೆ, ಆಮೇಲೆ ನಮಗೆ ಈ ಈ ವಿಚಾರಕ್ಕೆ ನಾನು ನೋಡಿ ಇದನ್ನು ಇದನ್ನು ತುಂಬ ಚೆನ್ನಾಗಿ ಜ್ಞಾಪನಿಸ್ಕೋಬೇಕು. ಕೆ ಜಿ ಕುಮಾರ್ ಅವ್ರನ್ನ ನಾವು ಮರೆಯೋಕ್ಕಾಗಲ್ಲ. ಕೆ ಜಿ ಕುಮಾರ್ ಅವರು ವಿಷ್ಣು ಸರ್ ಜೊತೆಲಿ ವಿಷ್ಣು ಸರ್ ಜನ ವಿಷ್ಣು ಸರ್ನ ತುಂಬ ಕನ್ವಿನ್ಸ್ ಮಾಡಿದ್ರು, ನೀವು ಬರಲೇಬೇಕು, ನೀವು ಯಾಕೆ ಬರಬೇಕು ಅಂದರೆ ನೀವು ಮೈಸೂರವರು, ನೀವು ಮೈಸೂರು ಆಗಿರೋದ್ರಿಂದ ನೀವು ಮೈಸೂರು ಜನಕ್ಕೆ ನೀವು ಸಪೋರ್ಟ್ ಮಾಡಲೇಬೇಕು ಅನ್ನೋ ಥರ ಕುಮಾರ್ ಸಾರು ತುಂಬ ಕೇಳ್ಕೊಂಡ್ರು. ಕುಮಾರ್ ಸಾರ್ಗೆ ಅವರು ಬೆಲೆ ಕೊಟ್ಟು ಮೈಸೂರು ಬಂದರು. ಮೈಸೂರು ಬಂದಮೇಲೆ ಮೈಸೂರು ಬಂದಮೇಲೆ ಅಲ್ಲಿ ಸೆಟ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಸೆಟ್ ಹಾಕಿ ಸೆಟ್ ಆಗಿದ್ಮೇಲೆ ಸಾಂಗ್ ಸೆಟ್ಟು ಶುರು ಆಯಿತು. ಆವಾಗ ನಾವೇನು ಮಾಡ್ದೋ, ನಮ್ಮ ಕಲಾವಿದರ ಸಂಘದಿಂದ ಮೈ ವಿಷ್ಣು ಸಾರ್ಗೆ ಆವಾಗೊಂದು ವಿಷ್ಣು ಸಾರ್ಗೆ ಒಂದು ಸಣ್ಣ ಬಿರುದು ಕೊಟ್ಟರು. ಸಣ್ಣ ಬಿರುದು ಕೊಡ್ತಾರೆ. ಏನು ಬಿರುದು ಅಂದರೆ ಪ್ರೀಮಿಯರ್ಗೆ ಜೀವ ಕೊಟ್ಟ ದೇವ ಅಂತ, ಫಿಲಮ್ ಹೆಸರು ದೇವ ಅಂತ, ಪ್ರೀಮಿಯರ್ಗೆ ಜೀವ ಕೊಟ್ಟ ದೇವ ಅಂತ ವಿಷ್ಣು ಸರ್ಗೆ ಒಂದು ಸಣ್ಣ ಬಿರುದು ಕೊಡ್ತೀವಿ ನಮ್ಮ ಕಲಾವಿದರ ಸಂಘದಿಂದ. ವಿಷ್ಣು ಸರ್ ಭಾಳ ಖುಷಿ ಆಯ್ತಾರೆ. ಅವ್ರಿಗೊಂದು ದೊಡ್ಡ ಒಂದು ಹಾರ ಮಾಡಿಸಿ ಹಾರ ಹಾಕ್ತೀವಿ, ಒಂದು ಸನ್ಮಾನ ಮಾಡ್ತೀವಿ. ಅವರು ಕಣ್ಣಲ್ಲಿ ನೀರು ಹಾಕ್ತಾರೆ. ಇವೆಲ್ಲ ನನಗೆ ಬೇಕಾಗಿರಲ್ಲ, ನೀವು ನೀವು ಪಾಪ ಮೈಸೂರವರೆಲ್ಲ ಕೆಲಸ ಮಾಡೋಕೆಂದರೆ ಇದು ಇದಕ್ಕೆಲ್ಲ ಒಂದು ಇತಿಹಾಸ ಇದೆ, ಮೈಸೂರಿಗೆ ಒಂದು ಇತಿಹಾಸ ಇದೆ, ಮೈಸೂರು ಉಳಿಬೇಕು ಬೆಳಿಬೇಕು ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿ ಅಲ್ಲಿ ಆ ಸಾಂಗ್ ಆಯಿತು. ಆ ಸಾಂಗ್ ಆಯ್ತು ಅಂದಂಗೆ ಹಿಂದಿಂದನೇ ಎಲ್ಲ ಹಿಂದಿಂದನೇ ಸಿನಿಮಾ ಸ್ಟಾರ್ಟು. ನೆಕ್ಸ್ಟು ನಾಗಭರಣ ಅವ್ರದ್ದು ಅದೇ ಸೇಮ್ ಜಾಗದಲ್ಲಿ ಸೇಮ್ ಅದೇ ಜಾಗದಲ್ಲಿ
ಅಲ್ಲ, ಎಲ್ಲಿ ಬೆಂಕಿ ಬಿತ್ತು ಅಲ್ಲೇ ಮಾಡಿದ್ರ?
ಎಲ್ಲಿ ಬೆಂಕಿ ಬೀಳ್ತೋ ಅದೇ ಜಾಗದಲ್ಲಿ ಪೂಜೆ ಮಾಡಿದ್ರು. ಫಸ್ಟ್ ಬಂದು ಹೊರಗಡೆ ಕಾಲು ಮಡಗಿದೆ ವಿಷ್ಣು ಸಾರು. ಒಬ್ಬರು ಪುರಿ ಹತ್ರ ಕರ್ಕೊಂಡು ಹೊರಗಡೆ ಹೋದರು. ಹೊರಗಡೆ ಹೋಗಿ ಎದುರ್ಕೊಳ್ಳೋರು. ಹೊರಗಡೆ ಸ್ಟುಡಿಯೋ ಹೊರಗಡೆ ಹೋಗಿ ಏನು ಏನೇ ಬುಸ್ಬಿಟ್ರು ಅಂತಂದರೆ ಆ ಟೈಮಲ್ಲಿ ಗಾಳಿ ಸುದ್ದಿ ಏನೇ ಬುಸ್ಬಿಟ್ರು ಅಂದರೆ ದೆವ್ವಗಳಿದೆ, ದೆವ್ವಗಳು ಓಡಾಡ್ತಾ ಇದೆ, ಹೊರಗಡೆ ಹೋಗೋಕ್ಕಾಗಲ್ಲ, ಕಿರ್ಚಾಡ್ತದೆ, ರಾತ್ರಿಯೆಲ್ಲ ಕಿರ್ಚಾಡ್ತದೆ, ಹೊರಗಡೆ ಹೋಗೋಕ್ಕಾಗಲ್ಲ ಅನ್ನೋದು ಒಂದು ಸುದ್ದಿ ಮಾಡ್ಬಿಟ್ಟಿದ್ರು. ಆವಾಗ ವಿಷ್ಣು ಸಾರು ಒಂದು ದೊಡ್ಡ ಮನಸ್ಸು ಮಾಡಿ ಧೈರ್ಯ ಮಾಡಿ ಪೂಜಾರಿಗಳು ಕರ್ಕೊಂಡು ಹೊರಗಡೆ ಹೋಗಿ ಅರ್ಶಿನ ಕುಂಕುಮ ತಗೊಂಡು ಹೊರಗಡೆ ಹೋಗಿ ಅದು ಓಪನ್ ಮಾಡಿಸಿ ಹೊರಗಡೆ ಹೋದರೆ, ನಾನು ಹೋಗಿದ್ದೆ ಹೊರಗಡೆ ಆ ಟೈಮಲ್ಲಿ ಪ ಹೊರಗಡೆಗೆ ಆ ಬಾಕದಾದ ಹೊರಗಡೆ ಹೋಗಿದ್ದೆ. ಇನ್ನೂ ಆ ಮೂಳೆಗಳು ಕೈ ಕಾಲುಗಳು ಎಲ್ಲ ಬಿದ್ದಿದ್ದು, ಅಲ್ಲಲ್ಲೇ ಬಿದ್ದಿತ್ತು. ಆಮೇಲೆ ರಕ್ತ ಎಲ್ಲ ಎಪ್ಪು ಕಟ್ಟಿ ಮೂಲೆಯಲ್ಲಿ ಒಂದು ಕಡೆ ಒಂದು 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 ಮಣ್ಣಿನ ಗುಡ್ಡೆ ಥರ ಆಗ್ಬಿಟ್ಟಿತ್ತು. ಅದೆಲ್ಲ ಕ್ಲೀನ್ ಅದೆಲ್ಲ ನೋಡ್ತಾ ಇದ್ರೆ ಅವರು ಅವ್ರು ನಿಜವಾಗ್ಲೂ ಹೇಳಬೇಕು ಅಂದರೆ ತುಂಬ ಹತ್ಬಿಟ್ರು ಅವತ್ತು ವಿಷ್ಣು ಸಾರು, ತುಂಬ ಹತ್ಬಿಟ್ರು. ಅಪ್ಪ ಎಂಥ ಎಂಥ ಇದು ನೋಡ್ತಾ ಇದ್ದೀವಿ ನಾವು ಅಂತ ಅಂದ್ಬಿಟ್ಟು ತುಂಬ ನೋಡ್ಬಿಟ್ಟು. ಆಮೇಲೆ ಪಾಪ ನಜ ಸಾರ್ ನಜೀರ್ ಸಾರು ನಜೀರ್ ಸಾರ್ನು ಅಷ್ಟೇ, ನಜೀರ್ ಸಾರ್ನು ನಾವು ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ. ಯಾಕೆಂದರೆ ಅಷ್ಟೆಲ್ಲ ಕ್ಲೀನ್ ಮಾಡಿಸಿ ನಾವಿಲ್ಲಿ ಮಾಡ್ಬೋದು, ಇಲ್ಲಿ ಕೆಲಸ ಮಾಡ್ಬೋದು. ಯಾಕೆಂದರೆ ಬೇರೆ ಯಾರು ಆಲ್ ಡೈರೆಕ್ಟರ್ ಆಗಿದ್ದಿದ್ರೆ ಇಲ್ಲಿ ಆಗಲ್ಲ ಸರ್ ಅಂತ ಅಂದ್ಬಿಡ್ತಾಯಿದ್ರು.
ನೋಡಿ, ಅವತ್ತು ದೊಡ್ಡ ತುಂಬ ದೊಡ್ಡ ಮನುಷ್ಯ ಅನ್ನೋಕ್ಕೆ ಹೊರಡೆ ಅವರೇ ಸ್ವತಃ ನಜೀರ್ ಸಾರಿ ನಿಂತ್ಕೊಂಡು ಎಲ್ಲ ಕ್ಲೀನ್ ಮಾಡಿಸಿ ಸೆಟ್ ಹಾಕಿ ಆ ಸಾಂಗ್ ಮಾಡಿದ್ರು. ಆ ಸಾಂಗ್ ಮಾಡಾದ್ಮೇಲೆ ಅದೇ ಜಾಗದಲ್ಲಿ ನಾಗಾಭರಣ ಅವರು ಪ್ರೇಮಾಗ್ನಿ ಅಂತ ಒಂದು ಸೆಟ್ ಹಾಕ್ತಾರೆ. ಪ್ರೇಮಾಗ್ನಿ ಅಂದ್ಬಿಟ್ಟಿದ್ದೇನೆ ಅರ್ಜುನ್ ಸರ್ಜಾ ಮತ್ತು ಖುಷ್ಬು ಅವ್ರದ್ದು ಒಂದು ಸಿನಿಮಾ ಮಾಡ್ತಾರೆ, ನಾಗಾಭರಣ ಅವ್ರದ್ದು, ನಾಗಾಭರಣ ನಾಗಾಭರಣ ಅವ್ರ ಡೈರೆಕ್ಟ್ರು. ಅಲ್ಲಿ ಬಾಕ್ಸಿಂಗ್ ಸೆಟ್ ಹಾಕ್ತಾರೆ, ಬಾಕ್ಸಿಂಗ್ ಸೆಟ್ ಹಾಕ್ತಾರೆ. ಇಲ್ಲಿ ಬಾಕ್ಸಿಂಗ್ ಸೆಟ್ ನಾವು ಶೂಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಈ ಸೆಕೆಂಡ್ ಎರಡನೇ ಎರಡನೇ ಫ್ಲೋರಲ್ಲಿ ನಾವು ಬಣ್ಣದ ಗೆಜ್ಜೆ ಅಂದ್ಬಿಟ್ಟು ಬಣ್ಣದ ಗೆಜ್ಜೆ ಅಂದ್ಬಿಟ್ಟು ರವಿ ಸಾರು, ಆವಾಗ ಪಾಪ ಇವರು ದೇವರಾಜ್ ಸಾರು ಆ ಸಿನಿಮಾದಲ್ಲಿ ವಿಲನು, ಆ ಸಿನಿಮಾದಲ್ಲಿ ವಿಲನ್ ದೇವರಾಜ್ ಸಾರು. ಬಣ್ಣದ ಗೆಜ್ಜೆ ಅಲ್ಲಿ ಅಲ್ಲಿ ಬಣ್ಣದ ಗೆಜ್ಜೆಯಲ್ಲಿ ಇವರು ಇರ್ತಾರೆ, ಯಾರು ನಾಗಾರ್ಜುನ ಇರ್ತಾರೆ, ರವಿ ಸಾರ್ ಇರ್ತಾರೆ, ಅವರಿಬ್ಬರು ಇರ್ತಾರೆ ಆ ಸಿನಿಮಾದಲ್ಲಿ. ಆ ಸಿನಿಮಾ ಪಕ್ಕದ ಪಕ್ಕದಲ್ಲಿ ಅಂದರೆ ಇವು ಬಂದು ಹೋದ್ಮೇಲೆ ಸಿಕ್ಕಾಪಟ್ಟೆ ಸಿನಿಮಾಗಳು ಶುರು ಆಗ್ಬಿಡ್ತು. ಹೆಂಗೆ ನಾವು ನಾವು ನೋಡ್ದಂಗೆ ಪ್ರೇಮ ಸ್ಟುಡಿಯೋಲ್ಲಿ ನಾನು ನೋಡ್ದಂಗೆ ಒಂದೇ ಸಲ ಐದರಿಂದ ಆರು ಸಿನಿಮಾ ನಡೆಯೋದು ಶೂಟಿಂಗು ಸ್ಟುಡಿಯೋ. ಆಮೇಲೆ ತಮಗೆಲ್ಲ ಎಷ್ಟು ಚೆನ್ನಾಗಿ ಗೊತ್ತಿದೆ ಗೊತ್ತಿಲ್ಲ, ನಂಗೆ ಐಡಿಯಾ ಇಲ್ಲ. ಒಂಬತ್ತು ಫ್ಲೋರ್ ಇದ್ದಿದ್ದು ಸ್ಟುಡಿಯೋ ಆ ಥರ ಇದ್ದರೆ ಅದು ಮೈಸೂರು ಪ್ರೇಮ ಸ್ಟುಡಿಯೋ. ಅದು ಒಂಬತ್ತು ಫ್ಲೋರ್ ಸ್ಟು ಇದ್ದಿದ್ದು ಸ್ಟುಡಿಯೋ ಮೈಸೂರು ಪ್ರೇಮ ಸ್ಟುಡಿಯೋ. ಅದಕ್ಕೆ ಮುಂಚೆ ಪ್ರೇಮ ಸ್ಟುಡಿಯೋಯಿಂದ ಮುಂಚೆ ನಾವು ಕೇಳಿದ್ದೀವಿ, ನೋಡಿಲ್ಲ. ನವಜ್ಯೋತಿ ಸ್ಟುಡಿಯೋ ಅಂತ ಇತ್ತಂತೆ, ನವಜ್ಯೋತಿ ಸ್ಟುಡಿಯೋ ಅಂತ ಇತ್ತಂತೆ ಸರಸ್ವತಿಪುರಮಲ್ಲಿ. ಅದಾದಮೇಲೆ ಆ ನವಜ್ಯೋತಿ ಸ್ಟುಡಿಯೋ ತೆಗೆದ್ಮೇಲೆ ಈ ಪ್ರೀಮಿಯರ್ ಸ್ಟು ಮೈಸೂರು ಪ್ರೀಮಿಯರ್ ಸ್ಟುಡಿಯೋ ಆಯಿತು. ಈ ಪ್ರೀಮಿಯರ್ ಸ್ಟುಡಿಯೋ ಬಂದು ನಿಮಗೆ ಒಂಬತ್ತು ಫ್ಲೋರ್ ಇದ್ದು ಬೆಂಗಳೂರಲ್ಲೆಲ್ಲ ಹೇಳಬೇಕು ಅಂತಂದರೆ ರಾಜಧಾನಿ ಬೆಂಗಳೂರು, ಬೆಂಗಳೂರಲ್ಲಿ ಇವತ್ತಿಗೂ ಇಲ್ಲ, ಇವತ್ತಿಗೂ ಪ್ರೆಸೆಂಟ್ ಇಲ್ಲ. ಒಂಬತ್ತು ಫ್ಲೋರ್ ಇರೋ ಸ್ಟುಡಿಯೋ ಬೆಂಗಳೂರು ಇವತ್ತಿಗೂ ಇಲ್ಲ, ಅದು ಮೈಸೂರಲ್ಲಿತ್ತು. ನೋಡಿ, ಕಾಲಕ್ರಮಣ ಅವರೆಲ್ಲ ಯಾವಾಗ ಬಸವರಾಜಪ್ಪ ಅವರು ಕಾಲವಾದರು, ಅವ್ರ ಮಕ್ಕಳೆಲ್ಲ ಎಲ್ಲ ಡಿವೈಡ್ ಆಗಿ ಇವತ್ತು ಎಲ್ಲ ಆಸ್ತಿಗಳೆಲ್ಲ ಹಂಚ್ಕೊಂಡಿದ್ದೇನೆ. ಇವತ್ತು ಅಪಾಯಿಂಟ್ಮೆಂಟ್ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೆಲ್ಲ ಅದಕ್ಕೆಲ್ಲ ಜಾಗ ಕೊಟ್ಟರು, ಒಂದಷ್ಟು ಚೌಟಿನ ಚೌಟಿ ಮಾಡಿದ್ರು. ಯಾಕೆಂದರೆ ಅವ್ರು ಅವ್ರು ಮಾಡ್ಕೊಂಡ್ರಲ್ಲಿ ಏನು ತಪ್ಪಿಲ್ಲ. ಯಾಕೆ ಅಂತಂದರೆ ಯಾಕೆ ತಪ್ಪಿಲ್ಲ ಅಂದರೆ, ಈಗ ಸಿನಿಮಾ ನಡೀತಿದ್ರೆ ಅವ್ರು ಯಾರನ್ನಕ್ಕೆ ಆ ಥರ ಎಲ್ಲ ಮಾಡ್ಕೊತಾ ಇದ್ರು. ಅವ್ರು ಸಿನಿಮಾ ನಡೀತಾಯಿದ್ರೆ ಸಿನಿಮಾ ಕೊಟ್ಟಿರೋರು ಪಾಪ. ಸಿನಿಮಾಗಳೆಲ್ಲ ಯಾವಾಗ ಅಲ್ಲಿ ಸಿನಿಮಾಗಳೆಲ್ಲ ಯಾವಾಗ ಪ್ರೀಮಿಯರ್ ಸ್ಟುಡಿಯೋಗೆ ಹೋಗೋದು ಕಮ್ಮಿ ಆಯಿತು, ಆ ಹೋಗೋದು ಕಮ್ಮಿ ಆಗಿರೋದ್ರಿಂದ ಪಾಪ ಅವರು ಅವ್ರಿಗೆ ನೆಕ್ಸ್ಟ್ ಏನೋ ಈಗ ಪಾಪ ಅವ್ರಿಗೆ ಜೀವನ ಈ ಥರ ಎಲ್ಲ ಮಾಡ್ಕೊಂಡು ಅವರೆಲ್ಲ ಹಂಚ್ಕೊಂಡಿದ್ದೇನೆ. ಆ ಪ್ರೇಮ ಸ್ಟುಡಿಯೋ ಅಲ್ಲಿಗೆ ಆ ಪ್ರೇಮ ಸ್ಟುಡಿಯೋ ಕತೆ ಮುಗೀತು. ಆದ್ರೂ ಆದ್ರೂ ಆ ಪ್ರೇಮ ಸ್ಟುಡಿಯೋಗೆ ಹೆಂಗಾರ ಜೀವ ಕೊಡಬೇಕು, ಇನ್ನೇನೋ ಇನ್ನೊಂದು ರೋಡ್ ಏನೋ ಮಾಡ್ಬೋದಾ ಅಂತ ಅಂದ್ಬಿಟ್ಟು ಯೋಚನೆ ಮಾಡುವಾಗ ಭಾಳಷ್ಟು ಜನ, ಒಂದಷ್ಟು ಜನ ಮೈಸೂರಲ್ಲಿ ದೊಡ್ಡ ದೊಡ್ಡವರು, ಈ ಪ ಪೇಪರ್ನವ್ರು ಆಗ್ಬೋದು, ಅವ್ರು ಇವರೆಲ್ಲ ವಿಷ್ಣು ಸರ್ ಜೊತೆ ಮಾತಾಡ್ಬಿಟ್ಟಿದ್ದೇನೆ. ಸ್ಕೂಲ್ ಮಾಸ್ಟರನ್ನು ಸಿನಿಮಾಗೆ ತಿರ್ಗಾ ಸೆಟ್ ಹಾಕ್ಸಿದ್ರು.
ಸ್ಕೂಲ್ ಮಾಸ್ಟರ್ ಅನ್ನೋ ಸಿನಿಮಾಗೆ ಸರ್ ನೀವೊಂದು ಇನ್ನೊಂದು ಸಲ ಟ್ರೈ ಮಾಡೋದ ಸರ್, ಏನಾರು ಆಗ್ಬೋದಾ, ಏನಾರು ಮಾಡ್ಬೋದಾ ಅಂತಂದ್ಬಿಟ್ಟು ಇನ್ನೊಂದು ಸಲ ಇನ್ನೊಂದು ರೌಂಡು ಟ್ರೈ ಮಾಡಿದ್ರು. ಅದು ಸ್ಕೂಲ್ ಮಾಸ್ಟ್ರು ನಾವು ಒಳ್ಳೆ ಫೈಟ್ ಕಿಟ್ಟೆಲ್ಲ ಮಾಡ್ದೋ. ಅದಾದಮೇಲೆ ಒಂದೆರಡು ಸಿನಿಮಾ ಮಾಡ್ದೋ. ಅಷ್ಟಕ್ಕಷ್ಟೇ. ನೀವು ನೀವು ನೋಡ್ದಂಗೆ ಇವಾಗ ಸಿನಿಮಾಗಳು ಯಾವ ಲೆವೆಲ್ಗೆ ಇದಾಗ್ಬಿಟ್ಟಿದೆ ಅಂತಂದರೆ, ಯಾವ ಗೋಡನ್ ಸಿಗ್ತದೆ, ಯಾವ ಫ್ಯಾಕ್ಟ್ರಿ ಸಿಗ್ತದೆ, ಅದೇ ಡನ್ ಸೆಟ್ಟು, ಅದೇ ಫೈಟು ಫೈಟ್ ಮಾಡೋ ಜಾಗ, ಅಲ್ಲೇ ಒಂದೇನೋ ಸೆಟ್ ಹಾಕೊಬಿಡ್ತಾರೆ. ಹಿಂಗಾಗಿ ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೇ ಮಾತು ಹೇಳಬೇಕು ಅಂದರೆ, ನಮ್ಮ ನಮ್ಮ ಕನ್ನಡದವ್ರು ಹೇಳ್ತಾ ಇರೋದು ನಾನು, ಈ ಪ್ರೆಸೆಂಟ್ ನಮ್ಮ ಕನ್ನಡದವರೇ ಎಲ್ಲ ಹೈದ್ರಾಬಾದ್ ಕಡೆ ಮುಖ ಮಾಡಿದೆ. ಯಾಕೆಂದರೆ ಆ ರಾಮೋಜಿರಾವ್ ಸ್ಟುಡಿಯೋಲ್ಲಿ ಪ್ರತಿಯೊಂದು ಎಲ್ಲ ಸಿಗ್ತದೆ ಅಂತ ಅಂದ್ಬಿಟ್ಟು ಎಲ್ಲ ಆ ಕಮ ಆ ಕಡೆ ಮುಖ ಮಾಡಿದ್ದಾರೆ. ಹಂಗಾಗಿ ನಮ್ಗೆ ಕೆಲಸ ಎಲ್ಲಿಂದ ಸಿಗ್ತದೆ? ಇವತ್ತು ಹೇಳಬೇಕು ಅಂತಂದರೆ ಸಿನಿಮಾ ಈ ಈ ಈ ಲೆವೆಲ್ಗೆ ಹೋಗಿದೆ. ಸಿನಿಮಾನೇ ಇಲ್ಲ. ಸಿನಿಮಾದವ್ರಿಗೆ, ಸಿನಿಮಾ ಟೆಕ್ನಿಷಿಯನ್ಸ್ಗೆ, ಕಾರ್ಮಿಕರಿಗೆ ಇವತ್ತು ಯಾವ ಲೆವೆಲ್ಗೆ ಹೋಗಿದ್ದಾರೆ ಅಂತಂದರೆ, ನೀವು ನೀವು ನಂಬ್ತಿರೋ ಇಲ್ವೋ, ತರಕಾರಿ ಮಾರೋ ಲೆವೆಲ್ಗೆ ಹೋಗಿದ್ದಾರೆ. ಕೆಲವು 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 ಕಾರ್ಮಿಕರು ಹೋಟ್ಲುಗಳಲ್ಲಿ ಸಪ್ಲೈ ಕೆಲಸ ಮಾಡ್ತಾಯಿದ್ದಾರೆ, ಕೆಲವು ಹೋಟ್ಲುಗಳು ನಡೆಸ್ತಾ ಇದ್ದಾರೆ. ಆಯ್ತಾ ಇಲ್ಲ, ಜೀವನ ಮಾಡೋಕೆ ಆಯ್ತಾ ಇಲ್ಲ, ಭಾಳ ಕಷ್ಟ ಆಗ್ತಾಯಿದೆ. ಭಾಳ ಕಷ್ಟ ಅಂದರೆ ಸಿನಿಮಾಗಳಿಲ್ಲದೆ ಭಾಳ ಕಷ್ಟ ಆಗ್ತಾಯಿದೆ. ನಮ್ಮಲ್ಲಿರೋ ನಮ್ಮಲ್ಲಿರೋ ಸಿಸ್ಟಮೇ ಚೇಂಜ್ ಆಗಿಬಿಟ್ಟಿದೆ. ಸಿನಿಮಾದಲ್ಲಿ ಏನು ಸಿಸ್ಟಮ್ ಇತ್ತು ಆ ಸಿಸ್ಟಮ್ ಆ ಸಿಸ್ಟಮೇ ಟೋಟಲಾಗಿ ಚೇಂಜ್ ಆಗಿಬಿಟ್ಟಿದೆ. ಈಗ ಮೊನ್ನೆ ರಾಕ್ಲೈನ್ ಸಾರು ಮೊನ್ನೆ ಮಾಡ್ತಾ ಹೇಳ್ತಾಯಿದ್ರು, ಮೊನ್ನೆ ಯಾವುದೋ ಒಂದು ಈಗ ನಾಳೆ ಈ ನಾಳೆ ಬುಧವಾರ ಒಂದು ಹದಿನಾಲ್ಕನೇ ತಾರೀಕು ನಮ್ಮ ಇದು ಕಲಾವಿದ ಸಂಘದಲ್ಲಿ ಒಂದು ಪೂಜೆ ಮಾಡಿಕೊಂಡಿದ್ದಾರೆ. ನಿಮ್ಮ ಅವ್ರು ಮಾತಾಡ್ತಾ ಹೇಳ್ತಾರೆ, ನಮ್ಮ ನಮ್ಮ ಸ್ಥಿತಿ ಇವತ್ತು ಪಾತಾಳಕ್ಕೆ ಹೋಗಿದೆ ಅಂತ ಹೇಳ್ತಾರೆ. ಅವರೇ ಒಬ್ಬ ಒಬ್ಬ ದೊಡ್ಡ ದೊಡ್ಡ ಪ್ರೊಡ್ಯೂಸರು, ಒಬ್ಬ ದೊಡ್ಡ ಪ್ರೊಡ್ಯೂಸರ್ ಬಾಯಲ್ಲಿ ಆ ಮಾತು ಬರ್ತದೆ ಅಂತಂದರೆ ಅಲ್ಲಿಗಿನ ಇವತ್ತಿನ ಸಿನಿಮಾ ಸ್ಥಿತಿ ಎಲ್ಲಿಗಿದೆ ಅಂತ ನೀವು ಸ್ವಲ್ಪ ನೀವು ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಭಾಳ ಕಷ್ಟ ಇದೆ, ತುಂಬಾ ಕಷ್ಟ ಇದೆ.